ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಗುರುವಾರದ ದಿನ ನಿಮಗೆ ಬಾಬಾರವರಿಂದ ಮಾರ್ಗದರ್ಶನ ಸಿಗುತ್ತೋ ಇಲ್ಲವೋ ಕೆಲವು ಸಂದೇಶಗಳ ಮೂಲಕ ಸೂಚನೆ ಸಿಗುತ್ತೋ ಅಂತ ಹೇಳಿ ಈ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ನೋಡೋಣ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಪರ್ಸನಲ್ ರೀಡಿಂಗ್ ಆಗಿರೋದಿಲ್ಲ. ನಾನು ಸ್ನೇಹಿತರೆ, ಈ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಬಾಬಾ ಇಂದು ಕರ್ಮಗಳ ಫಲದ ಬಗ್ಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದ್ರೆ ಕರ್ಮಗಳ ಶುದ್ಧೀಕರಣ ನಡೀತಾ ಇದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಜೊತೆ ಆಗ್ತಾ ಇರುವ ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ಅನುಭವಗಳಾಗಿರ್ಬೋದು, ಕೆಲವು ಘಟನೆಗಳಾಗಿರ್ಬೋದು, ಶುದ್ಧಿ ಕಾರ್ಯ ನಡೀತಾ ಇದೆ ಎನ್ನುವ ಸಂದೇಶ ನಿಮಗೆ ಸಿಗ್ತಾ ಇದೆ. ನಿಮ್ಮಲ್ಲಿ ಕೆಲವು ವಿಚಾರಗಳು ಇದ್ದಾವೆ. ನೀವು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಾ, ಬಯಸ್ತಾ ಇದ್ದೀರಾ. ಆದರೆ ಅವರು ನಿಮಗೆ ಏನಾದರೂ ಕೆಟ್ಟದನ್ನ ಮಾಡಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಇಲ್ಲವೇ ನಿಮ್ಮ ಬಗ್ಗೆ ವಿನಾಕಾರಣ ಆಪಾದನೆಯನ್ನ ಮಾಡಿ ಕೆಲವರ ಹತ್ರ ನಿಮ್ಮನ್ನ ಬಯಸ್ತಾ ಇದ್ದಾರೆ. ಅಂದ್ರೆ ಅವರು ನಿಮ್ಮ ಬಗ್ಗೆ ಕೋಪ ಮಾಡಿಕೊಳ್ಳುವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಈ ರೀತಿ ಘಟನೆಗಳು ಈ ಸಮಯದಲ್ಲಿ ನಡೀತಾ ಇದೆ. ಸೂಚನೆಯ ಸಂದೇಶ ಬರ್ತಾ ಇದೆ. ಹೆದರುವ ಮಾತಿಲ್ಲ, ನಿನ್ನ ಕರ್ಮಗಳ ಶುದ್ಧಿ ಕಾರ್ಯ ನಡೀತಾ ಇದೆ. ಬೇರೆಯವರ ಕರ್ಮದ ಬಗ್ಗೆ ಯೋಚನೆ ಮಾಡಬೇಡ. ನಿನ್ನ ಕರ್ಮ ಸರಿಯಾಗಿದೆಯಾ, ನಿನ್ನ ಕರ್ಮ ಸರಿಯಾಗಿದೆಯಾ, ಅದರ ಶುದ್ಧೀಕರಣ ನಾನು ಮಾಡ್ತಾ ಇದ್ದೀನಿ ಅನ್ನುವ ಸಂದೇಶ ಬಾಬಾ ಕೊಡ್ತಾ ಇದ್ದಾರೆ. ಅದರ ಪ್ರಕಾರ ನೀವು ಈ ಜನ್ಮದಲ್ಲಿ ಆಗಿರ್ಬೋದು, ಹೋದ ಜನ್ಮದಲ್ಲಿ ಆಗಿರ್ಬೋದು, ನೀವು ಖಂಡಿತವಾಗಿ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಬಂದಿದ್ದೀರಾ. ಅದಕ್ಕಾಗಿ ಈ ಜನ್ಮದಲ್ಲಿ ನಾನು ನಿಮಗೆ ಜೊತೆಯಾಗಿ ನಿಮ್ಮ ಒಳಿತಿಗಾಗಿ ನಿಮ್ಮ ಕರ್ಮಗಳ ಶುದ್ಧಿ ಕಾರ್ಯ ಮಾಡ್ತಾ ಇದ್ದೀನಿ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ. ಹಾಗೆ ಈ ಭೌತಿಕ ಜಗತ್ತಿನಲ್ಲಿ ಬದುಕಲು ಒಂದು ಹೋರಾಟ ಮಾಡ್ತಾನೆ ಇರಬೇಕು. ನೀವು ಕೂಡ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಏನಾದರೂ ಸಾಧನೆ ಮಾಡಬೇಕು, ಒಂದು ಕೆಲಸ ಮಾಡಬೇಕು, ಇಲ್ಲ ಏನಾದರೂ ಒಂದು ಜೀವನದಲ್ಲಿ ನಾನು ನನ್ನದು ಅನ್ನುವ ಒಂದು ಅಸ್ತಿತ್ವವನ್ನು ಕಲ್ಪಿಸ್ಕೊಳ್ಬೇಕು ಅನ್ನುವ ಹೋರಾಟ ಮಾಡ್ತಾ ಇದ್ದೀರಾ. ಮನೆಯ ವಿಚಾರದಲ್ಲೇ ಆಗಿರ್ಬೋದು, ಕುಟುಂಬದ ವಿಚಾರದಲ್ಲೇ ಆಗಿರ್ಬೋದು, ಸಂಬಂಧಗಳ ವಿಚಾರದಲ್ಲೇ ಆಗಿರ್ಬೋದು, ಕೆಲಸದ ವಿಚಾರದಲ್ಲೇ ಆಗಿರ್ಬೋದು, ಎಲ್ಲವನ್ನ ಸರಿಗೂಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅನ್ನುವ ಹವಣಿಕೆಯಲ್ಲಿ ನೀವಿದ್ದೀರಾ ಅನ್ನುವ ಸಂದೇಶ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೈಗೂಡುತ್ತೆ. ಈ ಸಮಯದಲ್ಲಿ ಆಲಸ್ಯ ತೋರಬೇಡಿ ಅನ್ನುವ ಸಂದೇಶ ಬರ್ತಾ ಇದೆ. ಅಂದರೆ ನೀವೀಗಾಗಲೇ ತುಂಬ ಪ್ರಯತ್ನ ಪಟ್ಟಿದ್ದೀರಾ, ಇಷ್ಟು ವರ್ಷಗಳಿಂದ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ. ಜೀವನದಲ್ಲಿ ಏನೇನೋ ಸಮಸ್ಯೆಗಳನ್ನು ಅನುಭವಿಸಿ ಕೂಡ ನೀವು ಭರವಸೆ ಇಟ್ಕೊಂಡು ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ರೀತಿಯಲ್ಲಿ ಸಾಕ್ತಾ ಇದ್ದೀರಾ. ಈ ಸಮಯದಲ್ಲಿ ಆ ಭರವಸೆಯನ್ನು ಕಳೆದುಕೊಂಡು ಆಲಸ್ಯ ತೋರಬೇಡಿ ಅನ್ನುವ ಸಂದೇಶ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂದು ಬಹುದೊಡ್ಡ ಅವಕಾಶ ನಿಮ್ಮನ್ನು ಹುಡುಕಿ ಬರುತ್ತದೆ. ಸಾಧ್ಯವಾದಷ್ಟು ಸಾವಧಾನವಾಗಿರು, ತಾಳ್ಮೆ ಸಬೂರಿಯನ್ನು ಹೊಂದು ಅನ್ನುವ ಸಂದೇಶ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಳ್ಬೇಡ. ಇಷ್ಟು ವರ್ಷಗಳ ಶ್ರಮಕ್ಕೆ ಫಲ ಸಿಗುವ ಸಮಯದಲ್ಲಿ ಆಲಸ್ಯ ತೋರಬೇಡ. ಪ್ರಾಮಾಣಿಕ ಪ್ರಯತ್ನ ಹೀಗೆ ಮುಂದುವರಿಯಲಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತ ಘಟನೆ ನಿನ್ನ ಜೀವನದಲ್ಲಿ ಘಟಿಸುತ್ತೆ. ಅದು ನಿನ್ನ ಜೀವನಕ್ಕೆ ಒಂದು ಬಹುದೊಡ್ಡ ತಿರುವನ್ನು ಕೊಡುತ್ತೆ ಎನ್ನುವ ಸಂದೇಶ ಬಾಬಾ ಇಲ್ಲಿ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅವಕಾಶವನ್ನ, ಬಂದ ಅವಕಾಶವನ್ನ ಸಮಯಕ್ಕೆ ಸರಿಯಾಗಿ ಉಪಯೋಗಿಸು. ನಾನು ಕೂಡ ನಿನ್ನ ಜೊತೆಗಿದ್ದೀನಿ. ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ಈ ಸಮಯದಲ್ಲಿ ನೀನು ಕೆಟ್ಟ ಫಲವನ್ನು ಅನುಭವಿಸ್ತಾ ಇದೆಯೋ ಇಲ್ಲ ಒಳ್ಳೆಯ ಫಲವನ್ನು ಅನುಭವಿಸ್ತಾ ಇದೆಯೋ, ನೀನು ಕೆಟ್ಟದೇ ಅನುಭವಿಸ್ತಾ ಇರು, ಒಳ್ಳೆಯದನ್ನೇ ಅನುಭವಿಸ್ತಾ ಇರು, ನಾನಂತೂ ನಿನ್ನ ಜೊತೆ ಇದ್ದೀನಿ. ನೀನು ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಶರಣಾದ ಮರುಕ್ಷಣವೇ ನಾನು ನಿನ್ನ ಜೊತೆ ನನ್ನ ಪಯಣವನ್ನು ಶುರು ಮಾಡಿದ್ದೀನಿ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನನ್ನ ಮಾರ್ಗದರ್ಶನ, ರಕ್ಷಣೆ ನಿನ್ನ ಜೊತೆ ಇದೆ. ನೀನು ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು, ಎಲ್ಲ ಒಳಿತಾಗುತ್ತದೆ ಎನ್ನುವ ಸಂದೇಶ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನನ್ನ ಸಹಾಯ ಕೂಡ ನಿನಗೆ ಹಂತ ಹಂತವಾಗಿ ಸಿಗುತ್ತೆ. ಹಾಗೆ ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ನೀನು ಕೆಲವು ಸವಾಲುಗಳನ್ನು ಎದುರಿಸ್ತಾ ಇದೀಯಾ ಅಂದರೆ ಅದು ನನ್ನ ಶಿಕ್ಷಣ ಆಗಿರುತ್ತೆ ಅನ್ನುವ ಅನ್ನುವ ಮೆಸೇಜ್ ಅಂದರೆ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ಇಲ್ಲಿ ಬಾಬಾ ಒಂದು ಸಂದೇಶ ಕೊಡ್ತಾ ಇದ್ದಾರೆ, ನೀನು ಯಾವ ದೇವರ ಶರಣದಲ್ಲೇ ಇರು, ಅದೇ ಭರವಸೆ, ಅದೇ ಶ್ರದ್ಧೆ ನಿನಗೆ ಬೇಕಾದದ್ದನ್ನು ತಂದುಕೊಡುತ್ತೆ ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ ಬಾಬಾ. ಹಾಗೆ ಇಲ್ಲಿ ಮತ್ತೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ, ಎಲ್ಲಿಯವರೆಗೂ ನೀನು ಒಂದು ಪಾಠವನ್ನು ಕಲಿಯೋದಿಲ್ವೋ, ನಿನ್ನ ಜೀವನದಿಂದ ಆಗಿರ್ಬೋದು, ನಿಮ್ಮ ರೀತಿ ನೀತಿಗಳಿಂದ ಆಗಿರ್ಬೋದು ಸ್ನೇಹಿತರೆ, ಅಲ್ಲಿಯವರೆಗೂ ನಾನು ಕಲಿಸ್ತಾನೇ ಇರ್ತೀನಿ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ತಿಳುವಳಿಕೆ ಮೂಡಿಸ್ಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ಕರ್ಮಗಳ ಉದ್ದೇಶ ಹೇಗಿರಬೇಕು ಅನ್ನುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಾವು ಪದೇ ಪದೇ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅದನ್ನು ತಿದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರಿಗೋ ಒಂದು ಪ್ರೇರಣೆ ನೀಡ್ತಾ ಇದ್ದೀವಿ ಅಂದರೆ ಆ ವಿಚಾರದಲ್ಲಾಗಿರ್ಬೋದು, ಯಾವ ವಿಚಾರದಲ್ಲೇ ಆಗಿರಲಿ ಅಲ್ಲಿ ಒಂದು ಪಾಠವನ್ನು ನಾವು ಕಲೀಲಿಲ್ಲ ಅಂದರೆ ಆ ಪಾಠವನ್ನು ನೀನು ಕಲಿಯೋವರೆಗೂ ನಾನು ನಿನ್ನನ್ನು ಬಿಡೋದಿಲ್ಲ, ಕಲಿಸ್ತಾನೆ ಇರ್ತೀನಿ ಅನ್ನುವ ಸಂದೇಶ ಬರ್ತಾ ಇದೆ. ಅಂದರೆ ಕೆಲವು ಏಳು ಬೀಳುಗಳು ನಮಗೆ ಪಾಠ ಕಲಿಸ್ಲಿಕ್ಕೆ ಬರ್ತವೆ. ನಾವು ಜೀವನದಲ್ಲಿ ದೇವರನ್ನು ನಂಬಿ ನಡೀತಾ ಇರ್ತೀವಿ, ನಾವು ಒಂದು ಆಧ್ಯಾತ್ಮಿಕ ಪಯಣದಲ್ಲೇ ಸಾಕ್ತಾ ಇರ್ತೀವಿ. ಆದರೂ ಕೂಡ ನಮ್ಮ ಜೀವನದಲ್ಲಿ ಕೆಲವು ಏಳು ಬೀಳುಗಳು ಸಿಗ್ತಾ ಇದ್ದಾವೆ ಅಂದರೆ ಅವು ನಮಗೆ ಪಾಠಗಳಾಗಿರ್ತವೆ ಅನ್ನುವ ಸೂಚನೆ ಬರ್ತಾ ಇದೆ ಸ್ನೇಹಿತರೆ ಇಲ್ಲಿ. ಹಾಗೆ ನಿಮ್ಮ ದುಃಖ ಸಮಸ್ಯೆಗಳ ಬಗ್ಗೆನೇ ನೀವು ಚಿಂತೆಯನ್ನು ಕಡಿಮೆ ಮಾಡಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ನನ್ನ ಬಳಿ ನೀನಾಗಲೇ ಈಗ ನಿನ್ನ ದುಃಖ ಸಮಸ್ಯೆಗಳನ್ನು ಹೇಳಿರುವೆ, ನನ್ನ ಪಾದಗಳಲ್ಲಿ ಅವುಗಳನ್ನು ಸಮರ್ಪಣೆ ಮಾಡಿದೀಯಾ ಅಂದಮೇಲೆ ನೀನು ಯಾರ ಬಳಿಯೂ ಆ ವಿಚಾರಗಳನ್ನು ಹೇಳಿಕೊಳ್ಳಬೇಡ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಪದೇ ಪದೇ ನೀನು ಅದೇ ವಿಚಾರಗಳನ್ನು, ಅದೇ ಕಷ್ಟ ದುಃಖ ಸಮಸ್ಯೆಗಳನ್ನು ನೆನಪು ಮಾಡ್ಕೊಳ್ತಾ ಇದ್ರೆ, ಹಿಂದೆ ನಡೆದ ದುರ್ಘಟನೆಗಳನ್ನೇ ನೀನು ನೆನಪು ಮಾಡ್ಕೊಳ್ತಾ ಇದ್ರೆ ಅವುಗಳನ್ನೇ ನೀನು ಆಕರ್ಷಣೆ ಮಾಡ್ತಾ ಇದೀಯಾ ಮತ್ತೊಮ್ಮೆ ನಿನ್ನ ಕಡೆ. ನನ್ನ ಪಾದಗಳ ಮೇಲೆ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿದ ಮೇಲೂ ನೀನು ಆ ವಿಚಾರಗಳನ್ನು ನೆನಪು ಮಾಡ್ಕೊಳ್ತಾ ಇದೀಯಾ ಅಂದರೆ ಮತ್ತೆ ಅವುಗಳನ್ನು ನೀನು ನಿನ್ನಡೆಗೆ ಆಕರ್ಷಣೆ ಮಾಡ್ಕೊಳ್ತಾ ಇದೀಯಾ. ಇದರಿಂದ ಆ ಸಮಸ್ಯೆ, ಆ ಕಷ್ಟಗಳ ತೀವ್ರತೆ ಹೆಚ್ಚಾಗ್ತಾನೆ ಹೋಗುತ್ತೆ, ದೊಡ್ಡದಾಗ್ತಾನೆ ಹೋಗುತ್ತೆ ಹೊರತು ಅವು ಕಡಿಮೆ ಆಗೋದಿಲ್ಲ ಅನ್ನುವ ಸೂಚನೆ ಬರ್ತಾ ಇದೆ. ನಮಗೆ ಯಾವ ವಿಚಾರ ಬೇಡವೋ ಅನಗತ್ಯವೋ ಆ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡೋದನ್ನು ಕಡಿಮೆ ಮಾಡಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ನೀನು ಯಾವ ವಿಚಾರದ ಬಗ್ಗೆ ಹೆಚ್ಚಾಗಿ ಚರ್ಚೆ ಮಾಡ್ತೀಯೋ ಅದು ನಿನ್ನ ಕಡೆ ಆಕರ್ಷಣೆ ಆಗುತ್ತೆ. ಅದರ ಬದಲು ನೀನು ನಕಾರಾತ್ಮಕ ವಿಚಾರಗಳ ಬಗ್ಗೆ, ಕಷ್ಟದ್ದಾಗಿರ್ಬೋದು, ದುಃಖದ್ದಾಗಿರ್ಬೋದು, ಇಲ್ಲ ಇನ್ಯಾವುದೇ ದುರ್ಘಟನೆ ನಿನ್ನ ಜೀವನದಲ್ಲಿ ನಡೆದ ವಿಚಾರ ಆಗಿರ್ಬೋದು, ಅವುಗಳ ಬಗ್ಗೆ ಆಲೋಚನೆ ಮಾಡದೆ ನಿನ್ನ ಮುಂದಿನ ಕನಸು, ಇಚ್ಛೆ, ಸಾಧನೆಯ ಬಗ್ಗೆ ನೀನು ನೆನಪು ಮಾಡ್ಕೋ, ಅವುಗಳ ಬಗ್ಗೆ ಹೆಚ್ಚು ಚರ್ಚೆಯನ್ನು ಮಾಡು. ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ, ಆ ವಿಚಾರಗಳನ್ನು ಮಾಡಿದ್ದೀಯಾ, ನಿನ್ನ ಜೀವನದಲ್ಲಿ ಬೇಡ ಅನ್ನುವ ವಿಚಾರಗಳನ್ನು ಮಾಡಿದೀಯಾ, ಎರಡೂ ವಿಚಾರಗಳು ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದೆ. ನೀನು ಯಾವುದರ ಬಗ್ಗೆ ಹೆಚ್ಚಾಗಿ ಆ ವಿಚಾರಗಳು ನಿನ್ನಡೆಗೆ ಆಕರ್ಷಣೆ ಆಗ್ತವೆ ನನ್ನ ಕೃಪೆಯಿಂದ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ದುಃಖಗಳಿಗೆ, ಸಮಸ್ಯೆಗಳಿಗೆ ನೀನು ಎಷ್ಟರ ಮಟ್ಟಿಗೆ ನಿನ್ನ ಜೀವನದಲ್ಲಿ ಸ್ಥಾನ ಕೊಡ್ತೀಯೋ ಅವು ಅಷ್ಟೇ ನಿನ್ನ ಜೀವನವನ್ನು ಆವರಿಸ್ತವೆ, ಅವು ಅಷ್ಟೇ ದೊಡ್ಡದಾಗ್ತಾ ಹೋಗ್ತವೆ ನಿನ್ನ ಜೀವನದಲ್ಲಿ ಆ ವಿಚಾರಗಳು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಹಾಗಾಗಿ ಇಂತಹ ಸಮಯದಲ್ಲಿ ನೀನು ನಕಾರಾತ್ಮಕತೆಯಿಂದ ಹೊರಗೆ ಬರಲೇಬೇಕು, ಮಂದಿರಕ್ಕೆ ಪದೇ ಪದೇ ಬರಲೇಬೇಕು. ಹಾಗೆ ನೀನು ನನ್ನನ್ನು ಭೇಟಿ ಆಗ್ತಾನೆ ಇರಬೇಕು. ನನ್ನ ಬಳಿ ಕುಳಿತು ಐದು ನಿಮಿಷಗಳ ಕಾಲ ಶಾಂತವಾ ಶಾಂತವಾಗಿ ಕುಳಿತುಕೋ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಜೀವನದಲ್ಲಿ ಏನೋ ಒಂದು ಬದಲಾವಣೆ ಬರುತ್ತೆ. ಯಾವ ಬದಲಾವಣೆಯನ್ನು ನೋಡ್ತೀರಾ, ಹೇಗೆ ಹಗಲು ರಾತ್ರಿ ಅನ್ನೋದೇ ಒಂದು ವಿಚಾರದಲ್ಲೇ ಆಗಿರ್ಬೋದು, ಒಂದು ಉದ್ದೇಶದಲ್ಲೇ ಆಗಿರ್ಬೋದು, ಇಲ್ಲ ಕೆಲವು ಸಂಬಂಧಗಳ ವಿಚಾರದಲ್ಲಿ ವ್ಯಕ್ತಿಗಳ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಲ್ಲ, ಹಣದ ಬಗ್ಗೆ, ಕೆಲಸದ ಬಗ್ಗೆ, ಇನ್ಯಾವುದೋ ಒಂದು ವಿಚಾರದ ಬಗ್ಗೆ, ಅಂದರೆ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಇಲ್ಲ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅನ್ನುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ಗಂಡ ದಾರಿ ತಪ್ತಾ ಇದ್ದಾರೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಹೆಂಡತಿ ಮಾತು ಕೇ ಹೆಂಡತಿ ಕೂಡ ಪ್ರತಿಸ್ಪಂದಿಸ್ತಾ ಇಲ್ಲ ಅನ್ನುವ ವಿಚಾರದಲ್ಲೇ ಆಗಿರ್ಬೋದು, ನೀವು ಹಗಲು ರಾತ್ರಿ ಅನ್ನೋದೇ ಯೋಚನೆ ಮಾಡ್ತಾ ಇದ್ದೀರಾ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೀವು ನಂಬಿರುವ ಬಾಬಾನಿಂದ, ನೀವು ನಂಬುವ ದೈವದಿಂದ ಸಂದೇಶ ಸಿಗ್ತಾ ಇದೆ, ಚಿಂತೆ ಮಾಡಬೇಡ, ನೀನು ಕಳೆದು ಹೋಗುವಷ್ಟು ನನ್ನ ಚಿಂತನೆ ಮಾಡಿ ನೋಡು ದೃಢವಾದ ನಂಬಿಕೆಯಿಂದ. ನಿನ್ನ ಜೀವನಕ್ಕೆ, ನಿನ್ನ ಭವಿಷ್ಯಕ್ಕೆ ಒಂದು ಅರ್ಥ ಸಿಗುತ್ತೆ. ನಿನ್ನ ಯೋಚನೆಗಳು, ಚಿಂತೆಗಳು ನನ್ನ ಯೋಜನೆಗಳಾಗಿರ್ತವೆ ಅನ್ನುವುದನ್ನು ಎಂದಿಗೂ ಮರಿಬೇಡ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಸಿಗುತ್ತೆ. ನೀನು ನನ್ನ ಪಾದಗಳಲ್ಲಿ ಶರಣಾಗಿದೆಯಾ ಅಂದರೆ ನಿನ್ನ ಚಿಂತೆಗಳು, ನಿನ್ನ ಯೋಚನೆಗಳು ನನ್ನ ಯೋಜನೆಗಳಾಗ್ಬಿಡ್ತವೆ. ಅವುಗಳ ಭಾರವನ್ನು ನಾನು ಹೊತ್ತಿದ್ದೀನಿ ಅನ್ನುವ ನಂಬಿಕೆಯಿಂದ ಮುಂದೆ ಸಾಗು, ವ್ಯರ್ಥ ಮಾಡಬೇಡ ಅನ್ನುವ ಸಂದೇಶ ಬರ್ತಾ ಇದೆ. ಸಮಯದಲ್ಲಿ ನಿನ್ನ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಸಿಗ್ತಾ ಇದ್ದಾವೆ. ನಿನ್ನ ಜೀವನದಲ್ಲಿ ಕೆಲವು ಏರಿಳಿತಗಳಾಗ್ತಾ ಇದ್ದಾವೆ, ಸಮಸ್ಯೆಗಳು ಇದ್ದಾವೆ, ಕೆಲವು ಅಡೆತಡೆಗಳಿವೆ. ಅಂದರೆ ಹಣದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಸಂಬಂಧಗಳ ವಿಚಾರದಲ್ಲಿ ಆಗಿರ್ಬೋದು, ಬ್ಲಾಕೇಜ್ ಕಾಣಿಸ್ತಾ ಇದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಅಡೆತಡೆ ಉಂಟಾಗ್ತಾ ಇದೆ, ದೇಹದಲ್ಲಿರುವ ಕೆಲವು ಚಕ್ರಗಳು ಬ್ಲಾಕೇಜ್ ಕಾಣಿಸ್ತಾ ಇದೆ. ಧ್ಯಾನದ ಮೂಲಕ ನಿನ್ನ ಮೂಲಾಧಾರ ಚಕ್ರವನ್ನು ಜಾಗೃತಗೊಳಿಸಿಕೊಳ್ಳಬೇಕು ಸಂದೇಶ ಬರ್ತಾ ಇದೆ. ಆಧ್ಯಾತ್ಮಿಕವಾಗಿ ನೀವು ತುಂಬ ಬಲವಾಗಿದ್ದೀರಾ, ಆದರೆ ಈ ಸಮಯದಲ್ಲಿ ನಿಮ್ಮ ಮೂಲಾಧಾರ ಚಕ್ರವನ್ನು ಈ ರೀತಿಯಾಗಿ ಜಾಗೃತ ಮಾಡ್ಕೊಳ್ಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ಎಷ್ಟೇ ಆಧ್ಯಾತ್ಮಿಕತೆ ಕಡೆ ಸಾಗ್ತಾ ಇದ್ರೂ ಕೂಡ ಈ ಸಮಯದಲ್ಲಿ ಒಂದಲ್ಲ ಒಂದು ರೀತಿಯ ಜನರ ಸಂಪರ್ಕದಿಂದ ಆಗಿರ್ಬೋದು, ಇಲ್ಲ ವಿಚಾರಗಳಿಂದ ಆಗಿರ್ಬೋದು, ನಿಮ್ಮ ಮನದಲ್ಲಿ ನಕಾರಾತ್ಮಕತೆ ಅನ್ನೋದು ಎದ್ದು ಕಾಣ್ತಾ ಇದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಈ ಸಮಯದಲ್ಲಿ ಒಂದು ಸಮಯದಲ್ಲಿ ಒಂದು ವಿಚಾರದಲ್ಲಿ ಗೆಲುವು ಬೇಕು, ನ್ಯಾಯ ಬೇಕು ಅಂತೇಳಿ ಹೋರಾಡ್ತಾ ಇದ್ದೀರಾ. ಅಂದರೆ ಈ ಸಂದೇಶದಲ್ಲಿ ನಿಮಗೆ ನಿಮ್ಮ ಮೂಲಾಧಾರ ಚಕ್ರ ವೀಕ್ ಆಗಿರೋದ್ರಿಂದ, ಅಂದರೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗಾಗಿ ಇಲ್ಲಿ ನಾನು ಹೇಳ್ತಾ ಇರುವ ಕೊರತೆಗಳು ನಿಮ್ಮಲ್ಲಿ ಕಾಣಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಮೂಲಾಧಾರ ಚಕ್ರ ವೀಕ್ ಇದೆ, ನಿಮ್ಮ ಮೂಲಾಧಾರ ಚಕ್ರದಲ್ಲಿ ಬ್ಲಾಕೇಜ್ ಇದೆ ಅಂತೇಳಿ ನಿಮಗೆ ತಿಳಿಯುತ್ತೆ ಸ್ನೇಹಿತರೆ. ಅದನ್ನು ನೀವು ಜಾಗೃತ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ಬೋದು. ಸಮಸ್ಯೆಗಳು ಯಾವ್ಯಾವು ಅಂತೇಳಿ ನಾನು ಇಲ್ಲಿ ವಿವರವಾಗಿ ಆ ಸಮಸ್ಯೆಗಳನ್ನು ತಿಳಿಸ್ತಾ ಇದ್ದೀನಿ. ಅವುಗಳು ನಿಮ್ಮಲ್ಲಿ ಕಂಡು ಬಂದಲ್ಲಿ ನೀವು ಮೂಲಾಧಾರ ಚಕ್ರವನ್ನು ಜಾಗೃತ ಮಾಡ್ಕೊಳ್ಬೇಕು. ಆ ಚಕ್ರವನ್ನು ಹೇಗೆ ಜಾಗೃತ ಮಾಡ್ಕೊಳ್ಬೇಕು, ಅದಕ್ಕೆ ಯಾವ ಬೀಜ ಮಂತ್ರ ಇದೆ ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಮೂಲಾಧಾರ ಚಕ್ರ ಎಲ್ಲಿರುತ್ತೆ ಅಂಥೇಳಿ ಮೊದಲು ತಿಳ್ಕೊಳ್ಳೋಣ. ನಮ್ಮ ದೇಹದ ಮೊದಲನೆಯ ಚಕ್ರವೇ ಈ ಮೂಲಾಧಾರ ಚಕ್ರ. ಇದು ಎಲ್ಲಿರುತ್ತೆ ಅಂದರೆ ನಮ್ಮ ಗುದದ್ವಾರ ಮತ್ತು ಜನನೇಂದ್ರಿಯ ಇರುತ್ತಲ್ಲ, ಅದರ ಮಧ್ಯದಲ್ಲಿ ಒಂದು ಜಾಗ ಇರುತ್ತಲ್ಲ, ಅದೇ ಜಾಗ ಈ ಮೂಲಾಧಾರ ಚಕ್ರ ಇರುವ ಜಾಗ. ನಮ್ಮ ಬೆನ್ನಿನ ಮೂಳೆ ಎಲ್ಲಿ ಕೊನೆಗೊಳ್ಳುತ್ತಲ್ಲ ಕೆಳಗೆ ಹೋಗಿ, ಅದೇ ಜಾಗ ಮೂಲಾಧಾರ ಚಕ್ರದ ಜಾಗವಾಗಿರುತ್ತೆ. ರೂಟ್ ಚಕ್ರ ಅಂತ ಕೂಡ ಕರೀತಾರೆ. ಆದರೆ ಈ ಚಕ್ರ ಬ್ಲಾಕೇಜಲ್ಲಿ ಇದೆ ಅಂತ ಹೇಳಿ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಇಂತಹವರಿಗೆ ಭಯ, ಆತಂಕ ಇರುತ್ತೆ, ಆತ್ಮವಿಶ್ವಾಸದ ಕೊರತೆ ಇರುತ್ತೆ, ಹಣದ ಕೊರತೆ ಇರುತ್ತೆ, ಅನೇಕ ರೀತಿಯ ಹಣದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ, ಕೋಪ ಇರುತ್ತೆ, ಇದ್ದಕ್ಕಿದ್ದ ಹಾಗೆ ಕೋಪ ಬರೋದು, ಕೆಲವ್ರ ಮೇಲೆ ದ್ವೇಷ ಸಾಧಿಸೋದು, ದ್ವೇಷ ಉಂಟಾಗೋದು, ಇಲ್ಲವೇ ಖಿನ್ನತೆ, ಯಾರನ್ನೋ ನೋಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ತನ್ನನ್ನು ಅವ್ರ ಜೊತೆ ಹೋಲಿಸ್ಕೊಂಡು ಖಿನ್ನತೆಗೆ ಜಾರೋದು, ಪ್ರಾಸ್ಟೇಟ್ ಗ್ರಂಥಿ ಸಮಸ್ಯೆ ಕಾಡ್ತಾ ಇರತ್ತೆ, ಬದ್ಧತೆ ಕಾಡ್ತಾ ಇರತ್ತೆ, ನರಗಳ ದೌರ್ಬಲ್ಯ ಕಾಡ್ತಾ ಇರತ್ತೆ, ನಿರಂತರವಾಗಿ ಭಯ ಅನ್ನೋದು ಇವರಲ್ಲಿ ಇದ್ದೇ ಇರತ್ತೆ. ಮೊಣಕಾಲು ನೋವು ತುಂಬ ತೀವ್ರವಾಗಿರುತ್ತೆ, ಅಸ್ಥಿರತೆ ಮತ್ತು ಆತಂಕ ಕಾಡ್ತಾ ಇರುತ್ತೆ, ಪಾದ, ಕಾಲು, ಸಂಧಿವಾತ, ಕೆಲವು ಸಂಬಂಧಗಳಲ್ಲಿ ಸಮಸ್ಯೆ ಕೂಡ ಇರುತ್ತೆ. ಹಾಗೆ ಪುರುಷರಲ್ಲೇ ಆಗಿರ್ಬೋದು, ಮಹಿಳೆಯರಲ್ಲೇ ಆಗಿರ್ಬೋದು, ಈ ಕೊರತೆ ಇದ್ದವರಿಗೆ ಸಂತಾನೋತ್ಪತ್ತಿ ಸ್ವಲ್ಪ ತಡವಾಗುತ್ತೆ, ಆ ಕೊರಗು ಇವರನ್ನು ಕಾಡ್ತಾ ಇರುತ್ತೆ ಸ್ನೇಹಿತರೆ. ಇವಿಷ್ಟು ಇಲ್ಲಿ ಮೇನ್ ಮೇನ್ ಆಗಿ ಹೇಳಿದ್ದೀನಿ ಸ್ನೇಹಿತರೆ. ಈ ರೀತಿ ಕೊರತೆಗಳು ಕಾಡ್ತಾ ಇದ್ದಾವೆ. ಈ ಎಲ್ಲ ಕೊರತೆಗಳು ಯಾರಲ್ಲಿ ಕಾಣಿಸ್ತಾ ಇದ್ದಾವಲ್ವ ಅವರಿಗೆ ಮೂಲಾಧಾರ ಚಕ್ರದಲ್ಲಿ ಬ್ಲಾಕೇಜ್ ಇದೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಇಲ್ಲಿ ಒಂದು ವಿಚಾರವನ್ನು ನಾನು ಜನರಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗಾಗಿರ್ಬೋದು, ಕಾಯಿಲೆಗಳಿಗಾಗಿರ್ಬೋದು, ಆ ದೇವರು ನಮ್ಮ ದೇಹದಲ್ಲೇ ಪರಿಹಾರವನ್ನು ಇಟ್ಟಿದ್ದಾರೆ. ಹೊರಗಡೆ ನಾವು ಭೌತಿಕವಾಗಿ ಆಸ್ಪತ್ರೆ ಅದು ಇದು ಏನೇ ಸುತ್ತಿದ್ರು, ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ನಮ್ಮ ಆತ್ಮಬಲ, ನಮ್ಮ ದೇಹ ಅದಕ್ಕೆ ಸ್ಪಂದಿಸಲಿಲ್ಲ ಅಂದರೆ ನಾವು ಯಾವುದೇ ರೀತಿಯ ಹೊರಗಡೆ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಅದು ನಮ್ಮ ದೇಹವನ್ನೇ ಆಗಲಿ ನಮ್ಮ ಮನಸ್ಸನ್ನೇ ಆಗಲಿ ಆರೋಗ್ಯಯುತವಾಗಿ ಇಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎರಡೂ ಕೂಡ ಇಲ್ಲಿ ಸ್ಪಂದಿಸಬೇಕು. ನಾವು ತಗೊಳ್ಳುವ ಔಷಧಿ ಕೂಡ, ನಾವು ತೆಗೆದುಕೊಳ್ಳುವ ಔಷಧಿಯ ಮೇಲೆ ನಮಗೆ ನಂಬಿಕೆ ಇರಬೇಕು, ಹಾಗೆ ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಇರಬೇಕು. ಆಗ ಮಾತ್ರ ನಾವು ಬೇಗನೆ ಗುಣಮುಖರಾಗಲಿಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ದೇಹ ಮತ್ತು ನಮ್ಮ ಮನಸ್ಸಲ್ಲಿ ನಮ್ಮ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ಇದೆ ಅಂತ ಹೇಳಿ ನಾನು ಹೇಳಿದ್ದೀನಿ ಸ್ನೇಹಿತರೆ. ಅದೇ ಪ್ರಕಾರ ನಾನು ಇವತ್ತು ಈ ಮೂಲಾಧಾರ ಚಕ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ಅಷ್ಟು ಚಕ್ರಗಳನ್ನು ಯಾವ ರೀತಿಯಲ್ಲಿ ಜಾಗೃತಗೊಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಮೂಲಾಧಾರ ಚಕ್ರದ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಯಾರಲ್ಲಿ ಈ ಕೊರತೆಗಳು ಕಾಡ್ತಾ ಇದಾವೋ ಅವರಲ್ಲಿ ಮೂಲಾಧಾರ ಚಕ್ರದ ಕೊರತೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಸಂದೇಶ ಇಲ್ಲಿ ಬಂದಿರೋದ್ರಿಂದ ನಾನು ಇಲ್ಲಿ ನಿಮಗೆ ಅದರ ಬಗ್ಗೆ ವಿಸ್ತಾರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಕೆಲವರಿಗೆ ಮೂಲಾಧಾರ ಚಕ್ರ ಅಂದರೆ ಗೊತ್ತಿರೋದಿಲ್ಲ, ಅದು ಎಲ್ಲಿರುತ್ತೆ ಅಂತ ಹೇಳಿ ಗೊತ್ತಿರಲ್ಲ, ಅದನ್ನು ಯಾವ ರೀತಿ ಜಾಗೃತ ಮಾಡ್ಕೊಳ್ಬೇಕು ಅಂತಲೂ ಗೊತ್ತಿರೋದಿಲ್ಲ, ಇಷ್ಟು ಸಮಸ್ಯೆಗಳು ಬರ್ತವೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ನಾನಿಲ್ಲಿ ಸಂಕ್ಷಿಪ್ತವಾಗಿ ಅದರ ಬಗ್ಗೆ ತಿಳ್ಕೊಂಡಿರೋದ್ರಿಂದ ನಿಮಗೆ ಅದನ್ನು ವಿವರವಾಗಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಹೇಗೆ ಜಾಗೃತ ಮಾಡ್ಕೊಳ್ಬೇಕು ಅಂದರೆ, ನಾವು ಐದು ನಿಮಿಷಗಳ ಕಾಲ ನಾವು ಒಂದು ವಿಶ್ವಾಸವನ್ನು ಹೊಂದೋದ್ರ ಮೂಲಕ, ಅಂದರೆ ಒಂದು ಪೂಜೆಯನ್ನು ಮಾಡ್ತಾ ಇದೀವಿ, ಉಪವಾಸವನ್ನು ಮಾಡ್ತಾ ಇದೀವಿ, ವ್ರತವನ್ನು ಮಾಡ್ತಾ ಇದೀವಿ, ಅದು ಯಾವುದೇ ದೇವರಾಗಿರ್ಬೋದು, ಈ ಬ್ರಹ್ಮಾಂಡ ಒಂದೇ ಸ್ನೇಹಿತರೆ. ಅದರಲ್ಲಿರುವ ಅದರಲ್ಲಿ ಅನೇಕ ರೀತಿಯ ದೇವತೆಗಳ ಅವತಾರವನ್ನು ನಾವು ಕಾಣ್ತೀವಿ ಅಲ್ವಾ ಪುರಾಣಗಳ ಪ್ರಕಾರ. ಅಲ್ಲಿಗೆ ನಾವು ದಿನನಿತ್ಯ ನಮಗೆ ಸ್ವಲ್ಪ ಸಮಯ ಕೊಡಬೇಕು, ಪೂಜೆಗಾಗಿರ್ಬೋದು, ಧ್ಯಾನಕ್ಕಾಗಿರ್ಬೋದು, ನಾಮಸ್ಮರಣೆಗಾಗಿರ್ಬೋದು. ಇದನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದಷ್ಟು ನಮ್ಮ ಎಲ್ಲ ಚಕ್ರಗಳು ಜಾಗೃತ ಆಗ್ತವೆ, ಅಂದರೆ ಆ್ಯಕ್ಟಿವ್ ಆಗ್ತವೆ. ಅದು ಹೇಗೆ ಅಂದರೆ, ನಾವು ಐದು ನಿಮಿಷಗಳ ಧ್ಯಾನದಲ್ಲಿ ಕುಳಿತಾಗ ನಮಗೆ ನಮ್ಮ ಚಕ್ರಗಳ ಬಗ್ಗೆ, ನಮ್ಮ ದೇಹದಲ್ಲಿ ಇಷ್ಟು ಚಕ್ರಗಳಿದ್ದಾವೆ ಅಂತೇಳಿ ತಿಳಿದಿರಬೇಕು. ಅದರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಿದಾಗ, ನಮ್ಮ ಏಳು ಚಕ್ರಗಳ ಮೇಲೆ ನಾವು ಒಂದೊಂದು ನಿಮಿಷ ಅನ್ನೋ ಹಾಗೆ ಏಳು ನಿಮಿಷಗಳ ಸಮಯದಲ್ಲಿ ಏಳು ನಿಮಿಷಗಳ ಸಮಯ ಕೊಟ್ಟು ಅವುಗಳನ್ನು ನಾವು ಒಂದೊಂದು ನಿಮಿಷದಂತೆ ಜಾಗೃತ ಮಾಡಿಕೊಂಡಾಗ ನಮ್ಮಲ್ಲಿರುವ ಎಲ್ಲ ಚಕ್ರಗಳು ಆ್ಯಕ್ಟಿವ್ ಆಗ್ತವೆ, ಬ್ಲ್ಯಾಕೇಜ್ ದೂರ ಆಗುತ್ತೆ. ಇದರಿಂದ ಏನಾಗುತ್ತೆ, ನಾವು ಅಂದ್ಕೊಂಡಿರೋ ಎಲ್ಲವನ್ನ ನಾವು ಸಾಧನೆ ಮಾಡ್ಬೋದು. ಅದ್ರ ಜೊತೆಗೆ ನಮ್ಮಲ್ಲಿರುವ ಕೆಲವು ರೋಗಗಳನ್ನು ದೂರ ಮಾಡ್ಕೊಳ್ಬೋದು, ಆತಂಕ, ಒತ್ತಡ ಇಂತಹ ಸಮಸ್ಯೆಗಳನ್ನು ನಾವು ಖಂಡಿತವಾಗಿಯೂ ದೂರ ಮಾಡ್ಕೊಳ್ಬೋದು. ಇದನ್ನೇ ಭಗವಂತನ ಪೂಜೆ, ಆರಾಧನೆ, ಸ್ಮರಣೆ ಅಂತ ಹೇಳ್ತಾರೆ ಸ್ನೇಹಿತರೆ. ವೈಜ್ಞಾನಿಕವಾಗಿ ಈ ರೀತಿಯಾಗಿ ನಾವು ಅದನ್ನು ವಿಸ್ತಾರವಾಗಿ ಹೇಳಿದರೆ ಭಗವಂತನ ಸೇವೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಒಳ್ಳೆಯ ಚಿಂತನೆ ಆಗಿರ್ಬೋದು, ಒಳ್ಳೆಯ ಕರ್ಮಗಳಾಗಿರ್ಬೋದು, ಇದರಿಂದ ನಮ್ಮ ಬ್ಲ್ಯಾಕೇಜ್ ದೂರ ಆಗತ್ತೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಅನ್ನುವ ವಿಚಾರದ ಮೇಲೆ ನಾನು ಇದನ್ನು ವಿಸ್ತಾರವಾಗಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮನ್ನು ನಾವು ಗುಣಪಡಿಸ್ಕೊಳ್ಬೇಕು ಅಂದರೆ ನಾವು ನಮಗೆ ಸ್ವಲ್ಪ ಸಮಯ ಕೊಟ್ಟು ನಮ್ಮಲ್ಲಿರುವ ಕೆಲವು ದೋಷಗಳನ್ನು ಹೀಲ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅತ್ಯಂತ ಸರಳವಾಗಿ ತಿಳಿಸ್ತಾ ಇದ್ದೀನಿ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ನಾನು ಇದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತೀನಿ, ಕಮೆಂಟಲ್ಲಿ ತಿಳಿಸಿ. ನಾನು ಈ ಸಂದೇಶಕ್ಕನುಸಾರವಾಗಿ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಿಷಗಳ ಕಾಲ ಧ್ಯಾನದಲ್ಲಿ ಕುಳಿತಾಗ ನಾವು ನಮ್ಮ ಮೂಲಾಧಾರ ಚಕ್ರ ಎಲ್ಲಿದೆಯಲ್ಲ, ನಾನು ತಿಳಿಸಿದ್ದೀನಲ್ಲ, ಆ ಭಾಗದ ಮೇಲೆ ಕೇಂದ್ರೀಕೃತ ಮಾಡ್ಕೊಳ್ಬೇಕು ನಮ್ಮ ಮನಸ್ಸನ್ನು. ಅದೇ ಜಾಗದ ಮೇಲೆ ನಮ್ಮ ದೃಷ್ಟಿ ಇರಬೇಕು, ಒಳ ದೃಷ್ಟಿ. ವಿಡಿಯೋದಲ್ಲೂ ಪ್ಲೇ ಆಗ್ತಾ ಇದೆ ನಮ್ಮ ಮೂಲಾಧಾರ ಚಕ್ರ ಯಾವುದು ಅಂತ ಹೇಳಿ. ಕೆಂಪು ಬಣ್ಣದ್ದಾಗಿರುತ್ತೆ ಆ ಮೂಲಾಧಾರ ಚಕ್ರ. ಹಾಗಾಗಿ ಕೆಂಪು ಬಣ್ಣದಲ್ಲಿ ಅಲ್ಲಿ ಒಂದು ಚಕ್ರ ಇದೆ, ಅದು ಸುತ್ತುತ್ತಾ ಇದೆ, ಅದು ನನ್ನನ್ನು ಹೀಲ್ ಮಾಡ್ತಾ ಇದೆ, ನನ್ನಲ್ಲಿರುವ ದೋಷಗಳನ್ನು, ನಕಾರಾತ್ಮಕತೆಯನ್ನು ಹೊರಗೆ ಹಾಕ್ತಾ ಇದೆ. ಹಾಗೆ ಈ ಪ್ರಕೃತಿ, ಈ ಬ್ರಹ್ಮಾಂಡ ನನಗೆ ಸಹಾಯ ಮಾಡ್ತಾ ಇದೆ ಒಳ್ಳೆಯದನ್ನು ಪ್ರವೇಶ ಮಾಡ್ಕೊಳ್ಳಿಕ್ಕೆ. ನಾನು ನಂಬಿರುವ ಗುರುವಾಗಿರ್ಬೋದು, ಕುಲದೇವತೆ ಆಗಿರ್ಬೋದು, ದಿವ್ಯಶಕ್ತಿಗಳಾಗಿರ್ಬೋದು, ಎಲ್ಲವೂ ಇಲ್ಲಿ ನನ್ನ ಪ್ರಕಾರ ಒಂದೇನೆ. ನಾವು ಅವುಗಳಿಗೆ ಹಲವು ನಾಮಗಳನ್ನು ಕೊಟ್ಟಿದ್ದೀವಿ. ಆದರೆ ನಮಗೆ ಇಷ್ಟ ದೇವರು ಅಂತ ಹೇಳಿ ಒಂದು ಗುರುವನ್ನು ನಾವು ಆಯ್ಕೆ ಮಾಡಿಕೊಂಡು ಅವರಲ್ಲಿ ನಾವು ಸಂಪೂರ್ಣವಾದ ಚಿತ್ತವನ್ನು ಇಟ್ಟು ಶರಣಾಗಿರ್ತೀವಿ. ಹಾಗಾಗಿ ನಾವು ಇಲ್ಲಿ ಏನನ್ನೇ ಮಾಡ್ಕೊಳ್ಬೇಕಾದ್ರೂ, ಏನನ್ನೇ ಬಯಸಿ ಪಡ್ಕೊಳ್ಬೇಕಾದ್ರೂ ಅಲ್ಲಿ ನಾವು ಮುಖ್ಯ ಸ್ಥಾನ ಆ ಗುರುವಿಗೆ ಕೊಡಬೇಕು. ಯಾಕಂದರೆ ಆ ಗುರುವು ನಮಗೆ ಮಾರ್ಗದರ್ಶನ ಮಾಡ್ತಾರಲ್ವಾ. ಹಾಗಾಗಿ ಅವರನ್ನು ನಾವು ನೆನಪು ಮಾಡ್ಕೊಳ್ತಾ ನಾವು ಪ್ರೇ ಮಾಡಬೇಕು. ಅಂದರೆ ನನ್ನ ದೇಹದಲ್ಲಿರುವ ಈ ಚಕ್ರಗಳನ್ನು ಜಾಗೃತ ಮಾಡ್ಕೊಳ್ಳಿಕ್ಕೆ ನನಗೆ ಜ್ಞಾನವನ್ನು ಕೊಡಿ, ದಾರಿಯನ್ನು ತೋರಿಸಿ ಅಂತೇಳಿ ನಾವು ಪ್ರೇ ಮಾಡ್ಕೊಳ್ಳೋದ್ರ ಮೂಲಕ ನಾವು ಗುರುವನ್ನು ಸ್ಮರಣೆ ಮಾಡಿಕೊಂಡು ನಾವು ಧ್ಯಾನಕ್ಕೆ ಕುಳಿತಾಗ ಮೊದಲು ಗುರುವನ್ನು ಸ್ಮರಣೆ ಮಾಡ್ಕೊಳ್ಬೇಕು. ಗುರುವಿನ ಮುಖೇನ ನಾವು ನಮ್ಮ ಏಳು ಚಕ್ರಗಳನ್ನು ಜಾಗೃತ ಮಾಡ್ಕೊಳ್ಬೇಕು. ಹಾಗೆ ಈ ವಿಶ್ವವನ್ನು, ಈ ಬ್ರಹ್ಮಾಂಡವನ್ನು ನಾವು ಕೇಳ್ಕೊಳ್ಬೇಕು. ಬ್ರಹ್ಮಾಂಡ, ಭಗವಂತ, ಗುರುವು ಎಲ್ಲ ಒಂದೇ ಸ್ನೇಹಿತರೆ. ಅಂದರೆ ನಾವು ಯಾವ ರೀತಿಯಲ್ಲಿ ಆ ಹೆಸರಿನಿಂದ ಕೂಗ್ತೀವಲ್ವ ಅದೇ ರೀತಿ ಬಾಬಾ ಅಂತ ಕೂಗಿದ್ರೆ ಬಾಬಾ, ಬ್ರಹ್ಮಾಂಡ ಅಂತ ಕೂಗಿದ್ರೆ ಬ್ರಹ್ಮಾಂಡ, ಇಲ್ಲ ನಿಮ್ಮ ಮನದೇವರ ಹೆಸರಲ್ಲಿ ಕೂಗಿದ್ರೆ ಆ ದೇವರು. ಒಟ್ಟಾರೆಯಾಗಿ ಒಂದು ದಿವ್ಯ ಶಕ್ತಿ ಅನ್ನೋದು ಆ ಬ್ರಹ್ಮಾಂಡವೇ ಸ್ನೇಹಿತರೆ. ಹಾಗಾಗಿ ಆ ಶಕ್ತಿಯ ಹೆಸರಲ್ಲಿ ನೀವೊಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಶಕ್ತಿ, ಆ ಗುರುವಿನ ಶಕ್ತಿಯ ಸಮ್ಮುಖದಲ್ಲಿ ನಾವು ಅದನ್ನು ಜಾಗೃತ ಮಾಡ್ಕೊಳ್ಬೇಕು. ಪ್ರತಿಯೊಂದು ಏಳು ಚಕ್ರಗಳಲ್ಲೂ ಏಳು ವಿಶೇಷವಾದ ಗುಣಗಳಿವೆ. ಅವುಗಳ ಆಧಾರದ ಮೇಲೆ ನಮ್ಮ ಜೀವನ ನಿಂತಿರುತ್ತೆ, ನಮ್ಮ ಜೀವ ಕೂಡ ನೆಲೆಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನನ್ನಾದರೂ ಕಳ್ಕೊಳ್ಬೇಕು, ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಖಂಡಿತವಾಗಿಯೂ ಗುರುವಿನ ಮಾರ್ಗದರ್ಶನ ನಮಗೆ ಸಿಗಲೇಬೇಕು. ಆಗ ಮಾತ್ರ ನಮ್ಮ ಜೀವನ ಸರಿಯಾದ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯ. ಗುರುವಿಲ್ಲದೆ ನಾವು ಏನಾದರೂ ಪಡ್ಕೊಳ್ಳೋಕ್ಕೆ ಸಾಕ್ತೀವಿ ಅಂದರೆ ನಾವು ಅಡ್ಡ ದಾರಿಯಲ್ಲಿ ಪ್ರವೇಶ ಮಾಡೋದೇ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇಲ್ಲಿ ಗುರುವನ್ನು ಸ್ಮರಣೆ ಮಾಡ್ತಾ ಇದ್ದೀವಿ, ಗುರುವಿನ ಭಕ್ತರಾಗಿದ್ದೀವಿ, ಗುರುವನ್ನೇ ನಾವು ಗುರುವಿನ ಪಾದಗಳಲ್ಲಿ ನಮ್ಮನ್ನು ಸಮರ್ಪಣೆ ಮಾಡ್ಕೊಂಡಿದ್ದೀವಿ ಅಂದರೆ ನಾವು ಅವರನ್ನು ನೆನಪು ಮಾಡ್ಕೊಳ್ಳೋದ ಧ್ಯಾನದಲ್ಲಿ ನಾವು ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಮೂಲಾಧಾರ ಚಕ್ರದ ಮೇಲೆ ನಮ್ಮ ಗಮನವಿರಬೇಕು, ಸಂಪೂರ್ಣವಾಗಿ ಅದನ್ನು ನಮ್ಮ ಮನಸ್ಸಲ್ಲಿ ಕೇಂದ್ರೀಕೃತ ಮಾಡ್ಕೊಳ್ಬೇಕು. ಅದು ಕೆಂಪು ಬಣ್ಣದ್ದಾಗಿರುತ್ತೆ, ಅದ್ರ ಮೇಲೆ ನಮ್ಮ ಮನಸ್ಸನ್ನು ಕೇಂದ್ರೀಕೃತಗೊಳಿಸಿ ನಾವು ಅಲ್ಲಿಂದ ಶುರು ಮಾಡಬೇಕು. ನನ್ನಲ್ಲಿರುವ ದುರ್ಗುಣಗಳಾಗಿರ್ಬೋದು, ಕಾಯಿಲೆಗಳಾಗಿರ್ಬೋದು, ಕೆಟ್ಟ ಉದ್ದೇಶ ಆಗಿರ್ಬೋದು, ಕೋಪ ಆಗಿರ್ಬೋದು, ಎಲ್ಲವೂ ಅವು ದೂರವಾಗ್ತಾ ಇದ್ದಾವೆ, ನಿವಾರಣೆ ಆಗ್ತಾ ಇದ್ದಾವೆ. ಗುರುವು ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ ನನ್ನ ಗುರುವು ಅಂತೇಳಿ ನಾವು ಅಂದ್ಕೊಳ್ಬೇಕು. ಅದೇ ಪ್ರಕಾರ ಆ ಗುರುವು ನನ್ನೊಳಗೆ ಸಕಾರಾತ್ಮಕ ವಿಚಾರಗಳನ್ನು ತುಂಬಿಸ್ತಾ ಇದ್ದಾರೆ, ಒಳ್ಳೆಯದನ್ನು ಕೊಡ್ತಾ ಇದ್ದಾರೆ, ಆರೋಗ್ಯವನ್ನು ಕೊಡ್ತಾ ಇದ್ದಾರೆ, ಸುಭೀಕ್ಷವನ್ನು ಕೊಡ್ತಾ ಇದ್ದಾರೆ, ಸುಭೀಕ್ಷವಾದ ಕುಟುಂಬವನ್ನು ಕೊಡ್ತಾ ಇದ್ದಾರೆ, ಸಂತಾನವನ್ನು ಕೊಡ್ತಾ ಇದ್ದಾರೆ, ಪ್ರೇಮವನ್ನು ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಅಂದ್ಕೊಳ್ಬೇಕಾಗತ್ತೆ. ಒಳ್ಳೆಯ ಗಂಡನನ್ನು ಕೊಡ್ತಾ ಇದ್ದಾರೆ, ಒಳ್ಳೆಯ ಬದುಕನ್ನು ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ನಮಗೆ ಏನೆಲ್ಲ ಬೇಕಲ್ಲ ಅದೆಲ್ಲ ಒಳ್ಳೆಯದನ್ನು ಕಲ್ಪನೆ ಮಾಡಿಕೊಂಡು ನಮ್ಮೊಳಗೆ ತುಂಬಿಸ್ಕೊಳ್ಬೇಕು. ಒಂದು ಉಸಿರಿನ ಮೂಲಕ, ದೀರ್ಘವಾದ ಉಸಿರನ್ನು ಹೊರಗೆ ಬಿಡೋದ್ರ ಮೂಲಕ ನಮ್ಮಲ್ಲಿರುವ ದುರ್ಗುಣಗಳನ್ನೇ ಆಗಲಿ, ನಮ್ಮಲ್ಲಿರುವ ದುರ್ಬಲತೆಗಳನ್ನೇ ಆಗಲಿ ಹೊರಗೆ ಹಾಕಬೇಕು. ದೀರ್ಘವಾದ ಈ ಪ್ರಕೃತಿ, ಈ ಬ್ರಹ್ಮಾಂಡದ ಉಸಿರನ್ನು ನಮ್ಮಲ್ಲಿ ಎಳ್ಕೊಳ್ತಾ ಅವರೇ ನಮ್ಮೊಳಗೆ ಆಹ್ವಾನ ಆಗ್ತಾ ಇದ್ದಾರೆ, ಬಾಬಾರವರೇ ನಮ್ಮೊಳಗೆ ಆಹ್ವಾನ ಆಗ್ತಾ ಇದ್ದಾರೆ ಅಂತೇಳಿ ನಾವು ಫೀಲ್ ಮಾಡಿಕೊಂಡು ನಾವು ಅವರ ಮೂಲಕ ನನ್ನೊಳಗೆ ಎಲ್ಲ ಶಕ್ತಿಗಳು ತುಂಬ್ತಾ ಇದ್ದಾವೆ, ಎಲ್ಲ ಒಳಿತುಂಟಾಗತ್ತೆ ಅನ್ನುವ ಫೀಲ್ ಮಾಡಿಕೊಂಡು ನಾವು ಈ ರೀತಿಯಾಗಿ ನಮ್ಮೊಳಗೆ ಅದನ್ನು ತುಂಬಿಸ್ಕೊಳ್ಬೇಕು ಧ್ಯಾನದ ಮೂಲಕ ಸ್ನೇಹಿತರೆ. ಇದು ಮೂಲಾಧಾರ ಚಕ್ರದ ಜಾಗೃತ ಅವಸ್ಥೆ ಆಗಿರುತ್ತೆ. ಇದಕ್ಕೆ ಒಂದು ಬೀಜ ಮಂತ್ರ ಕೂಡ ಇದೆ. ಬ್ರಹ್ಮ ಮುಹೂರ್ತದಲ್ಲಾಗಿರ್ಬೋದು, ಇಲ್ಲಿ ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಬೀಜ ಮಂತ್ರದ ಮೂಲಕ ನಿಮ್ಮ ರೂಟ್ ಚಕ್ರವನ್ನು ಜಾಗೃತ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಬೀಜ ಮಂತ್ರ ಈ ರೀತಿಯಾಗಿದೆ. ನೀವು ಐದು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡ್ತಾ ಇದ್ದೀರಾ ಅಂದ್ರೆ ಆ ಸಮಯದಲ್ಲಿ ಪ್ರಕೃತಿಯಲ್ಲಿ ಸಿಗ್ತಾ ಇರುವ ಎಲ್ಲ ಸಕಾರಾತ್ಮಕ ಎನರ್ಜಿಯನ್ನು ಒಳಗೆಳ್ಕೊಳ್ಬೇಕು. ಹಾಗೆ ಹೊರಗೆ ಬಿಡಬೇಕಾದ್ರೆ ನಿಮ್ಮಲ್ಲಿರುವ ಕಾಯಿಲೆಗಳಾಗಿರ್ಬೋದು, ಮನಸ್ಥಿತಿಯಾಗಿರ್ಬೋದು, ಖಿನ್ನತೆಯಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಏನು ಯಾವ ಸಮಸ್ಯೆಗಳಿಂದ ಯಾವ ಚಿಂತೆಗಳನ್ನು ಮಾಡ್ತಿದ್ದೀರಲ್ಲ ಅದೆಲ್ಲ ಹೊರಗೆ ಹಾಕ್ತೀನಿ, ಹೊರಗೆ ಹಾಕ್ತಾ ಇದ್ದೀನಿ ಅನ್ನುವ ಫೀಲ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಈ ಮಂತ್ರವನ್ನು ಈ ರೀತಿಯಾಗಿ ಐದು ಬಾರಿ ಉಸಿರಾಟವನ್ನು ಮಾಡಿದ ನಂತರ ಐದು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಎಂಟು ಬಾರಿ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಮೊದಲು ಮೊದಲಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂದರೆ ಹಾಗಾಗಿ ಐದು ಬಾರಿ ಹೇಳ್ಕೊಳ್ಳೋ ಪ್ರಯತ್ನ ಮಾಡಿ. ಖಂಡಿತವಾಗಿಯೂ ನಾವು ಪೂಜೆಗೆ ಕುಳಿತಾಗ ಐದು ನಿಮಿಷ ಸಮಯ ನಮಗೆ ನಾವು ಕೊಟ್ಕೊಳ್ಳೇಬೇಕು. ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ ಇದು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಾವು ಇಲ್ಲಿ ಬೇರೆಯವರಿಗೋಸ್ಕರನೇ ಸಮರ್ಪಣೆ ಆಗಿರ್ತೀವಿ, ಕುಟುಂಬಕ್ಕಾಗಿರ್ಬೋದು, ಗಂಡನಿಗಾಗಿರ್ಬೋದು, ಇಲ್ಲ ಹೆಂಡತಿಗಾಗಿರ್ಬೋದು, ಇಲ್ಲ ಭೌತಿಕ ಜಗತ್ತಿನಲ್ಲಿ ಕೆಲವುದನ್ನು ಪಡ್ಕೊಳ್ಳೋದಕ್ಕಾಗಿರ್ಬೋದು, ಇಲ್ಲ ಕೆಲವು ಸವಾಲುಗಳನ್ನ ಎದುರಿಸೋದಕ್ಕಾಗಿರ್ಬೋದು, ನಾವು ನಮ್ಮನ್ನು ಸಮರ್ಪಣೆ ಮಾಡ್ಕೊಂಡು ಬಿಟ್ಟಿರ್ತೀವಿ. ಅದರಲ್ಲಿ ನಮ್ಮ ಕಡೆ ನಮಗೆ ಸ್ವಲ್ಪ ಗಮನ ಕೊಡ್ಕೊಳ್ಬೇಕು ಅನ್ನೋದನ್ನೇ ಮರ್ತ್ಬಿಟ್ಟಿರ್ತೀವಿ. ಹಾಗಾಗಿ ಐದು ನಿಮಿಷಗಳ ಕಾಲ ದಿನನಿತ್ಯ ನಾವು ಒಂದೊಂದೇ ಚಕ್ರಗಳನ್ನು ಜಾಗೃತ ಮಾಡ್ಕೊಳ್ತಾ ಹೋದರೆ ನಾವು ನಿಜವಾಗ್ಲೂ ಯಾವುದೇ ರೀತಿಯ ಆಸ್ಪತ್ರೆಗೆ ಸುತ್ತೋ ಅವಶ್ಯಕತೆಯೇ ಇರಲ್ಲ. ನಮ್ಮ ಎಲ್ಲ ಚಕ್ರಗಳು ಬ್ಲಾಕೇಜ್ ಇಲ್ಲದೆ ರೀತಿಯಲ್ಲಿ ಆಕ್ಟಿವೇಟ್ ಆದವು ಅಂದರೆ ನಮ್ಮಲ್ಲಿ ಒಂದು ಕ್ಷಮತೆ ಬರುತ್ತೆ, ಏನನ್ನಾದರೂ ಸಾಧನೆ ಮಾಡಬಲ್ಲೆ ಎನ್ನುವ ಕ್ಷಮತೆ ಬರುತ್ತೆ. ಹಾಗೆ ನಮ್ಮಲ್ಲಿರುವ ದೌರ್ಬಲ್ಯಗಳನ್ನು ನಕಾರಾತ್ಮಕತೆಯನ್ನು ಹೊರಗಾಕುವ ಕ್ಷಮತೆಯೂ ಬರುತ್ತೆ. ಹಾಗೆ ಅನಾರೋಗ್ಯದ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳುವಷ್ಟು ನಾವು ಪ್ರಬಲರಾಗ್ತೀವಿ ಸ್ನೇಹಿತರೆ. ಅಷ್ಟನ್ನು ಮಾತ್ರ ನಾನು ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಯಾವುದೇ ವಿಚಾರವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂದರೆ, ಅದರಲ್ಲಿ ಫಲಿತಾಂಶವನ್ನು ಕಾಣಬೇಕು ಅಂದರೆ ನಂಬಿಕೆಗೆ ನಾವು ಮೊದಲು ಪ್ರಾಧಾನ್ಯತೆಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಈ ಬೀಜ ಮಂತ್ರ ಯಾವುದು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಹಾಗೆ ನನ್ನ ಜೊತೆಗೆ ಹೇಳಿ ಸ್ನೇಹಿತರೆ. ಲಂ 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 ಈ ರೀತಿಯಾಗಿ ಹೇಳಬೇಕು. ಈ ರೀತಿಯಾಗಿ ನೀವು ಹೇಳಬೇಕಾದ್ರೆ ನಿಮ್ಮ ದೇಹದಲ್ಲಿ ಒಂದು ತರಂಗಗಳ ಉತ್ಪತ್ತಿಯಾಗೋದು ನಿಮ್ಮ ಅನುಭವಕ್ಕೆ ಬರುತ್ತೆ. ಆ ಬೆನ್ನು ಮೂಳೆಯ ಮೂಲಕ ಎಲ್ಲಿದೆಯಲ್ಲ ರೂಟ್ ಚಕ್ರ, ಅಲ್ಲಿಂದ ನಿಮ್ಮ ದೇಹಗಳಿಗೆ ಆ ನರಗಳ ಮೂಲಕ ಕೆಂಪು ರಕ್ತಗಳು ಚಲನೆಯಾದ ರೀತಿಯಲ್ಲಿ ನೀವು ಕಲ್ಪನೆ ಮಾಡ್ಕೊಳ್ಬೇಕು. ಕಲ್ಪನೆಯಲ್ಲ, ಅದು ವಾಸ್ತವ. ಆದರೆ ಸದ್ಯದ ಮಟ್ಟಿಗೆ ನೀವು ಅದನ್ನು ಕಲ್ಪನೆ ಮಾಡಿಕೊಂಡು ಆ ರೀತಿಯಾಗಿ ನೀವು ಕೊಳ್ಬೇಕು. ಖಂಡಿತವಾಗಿಯೂ ಇದರ ಮೂಲಕ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರ ಸ್ನೇಹಿತರೆ. ನಿಮಗೆ ನಾನು ಇಷ್ಟೆಲ್ಲ ಯಾಕೆ ವಿವರವಾಗಿ ಹೇಳಿದ್ದೀನಿ ಅಂದರೆ, ನಿಮಗೆ ಈ ಸಂದೇಶದ ಮೂಲಕ, ಈ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ನಿಮ್ಮ ಮೂಲಾಧಾರ ಚಕ್ರ ಅಂದರೆ ನಿಮ್ಮ ರೂಟ್ ಚಕ್ರ ಬ್ಲಾಕೇಜಲ್ಲಿದೆ, ಜಾಗೃತಗೊಳಿಸ್ಕೊಳ್ಬೇಕು. ಅದರಿಂದ ಈ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವ ಸಂದೇಶ ಬಂದಿರೋದ್ರಿಂದ ನಾನು ಅದನ್ನು ವಿಸ್ತಾರವಾಗಿ ತಿಳಿಸಿದ್ದೀನಿ. ಹಾಗೆ ಸ್ನೇಹಿತರೆ, ಬಾಬಾ ಮತ್ತೊಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಈ ಭೌತಿಕ ಜಗತ್ತಿನಲ್ಲಿ ಬದುಕಲು ಒಂದು ಹೋರಾಟ ಮಾಡ್ತಾನೆ ಇದ್ದೀರಾ. ಒಂದು ಏನಾದರೂ ಸಾಧನೆ ಮಾಡಬೇಕು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇಲ್ಲಿ ಏನಾದರೂ ಒಂದು ಅಸ್ತಿತ್ವವನ್ನು ನಾನು ಸಾಧಿಸಬೇಕು, ಏನಾದರೂ ನನ್ನದು ಅನ್ನುವುದೊಂದು ಏನಾದರೂ ಇಲ್ಲಿ ಒಂದು ಸ್ಥಾಪನೆ ಮಾಡಬೇಕು ನಾನು ಇರುವುದರೊಳಗೆ ಅನ್ನುವ ಆಲೋಚನೆ ನಿಮ್ಮಲ್ಲಿ ಇದೆ ಈ ಕ್ಷಣದಲ್ಲಿ. ಅದನ್ನು ಮುಂದಿನ ದಿನಗಳಲ್ಲಿ ಒಂದು ಬಹುದೊಡ್ಡ ಅವಕಾಶದ ಜೊತೆಗೆ ನೀವು ಅಂದ್ಕೊಂಡಿರುವ ವಿಚಾರಗಳಲ್ಲಿ ನೀವು ದೃಢವಾದ ಒಂದು ವಿಶ್ವಾಸದೊಂದಿಗೆ ಹೋರಾಟ ಮಾಡಿದರೆ, ಈ ಆಧ್ಯಾತ್ಮಿಕ ಪಯಣದಲ್ಲೇ ನೀವು ಇದ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಳ್ಳೆಯ ಉದ್ದೇಶಗಳ ಕರ್ಮಗಳತ್ತ ನೀವು ಸಾಕ್ತಾ ಹೋದರೆ ಅಂಥ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರ್ತವೆ. ಸರಿಯಾದ ಸಮಯಕ್ಕೆ ಸರಿಯಾದ ಅವಕಾಶವನ್ನು ಕಲ್ಪಿಸಿಕೊಡ್ತವೆ. ಅದನ್ನು ನೀನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ಹಾಗೆ ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಕರ್ಮಗಳಿಗೆ ಅನುಸಾರವಾಗಿ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸಿ ಕೊಡ್ತೀನಿ ಅನ್ನುವ ಸಂದೇಶ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಈ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಬಾಬಾ ಹೇಳ್ತಾ ಇರೋದು, ನನ್ನ ಹತ್ತಿರ ನಂಬಿಕೆ ಇಟ್ಟು ಸಮಸ್ಯೆಗಳನ್ನು, ದುಃಖಗಳನ್ನು, ಚಿಂತೆಗಳನ್ನು ಸಮರ್ಪಣೆ ಮಾಡಿದೀಯಾ ಅಂದಮೇಲೆ ಅದನ್ನು ಯಾರ ಬಳಿಯೂ ಹೇಳಿಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಪದೇ ಪದೇ ಅವುಗಳನ್ನು ನೀನು ಕೂಡ ನೆನಪಿಸಿಕೊಳ್ಳಬೇಡ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಒಂದು ಸಾರಿ ನಂಬಿಕೆ ಇಟ್ಟು ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ಮೇಲೆ ಆ ವಿಚಾರಗಳ ಬಗ್ಗೆ ನೀನು ಯಾಕೆ ಚಿಂತೆ ಮಾಡ್ತಾ ಇದೀಯಾ, ನನ್ನ ಚಿಂತನೆ ಮಾಡು, ನಾನು ಎಲ್ಲವನ್ನ ಸರಿಪಡಿಸಿಕೊಡ್ತೀನಿ ಅನ್ನುವ ಸಂದೇಶ ನಿಮಗೆ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಕೆಟ್ಟದನ್ನು ನಿನ್ನ ಕಡೆ ಆಕರ್ಷಣೆ ಮಾಡ್ಕೊಳ್ಬೇಡ, ಅದನ್ನು ಬಿಟ್ಟು ಒಳ್ಳೆಯದ್ರ ಕಡೆ ಗಮನ ಕೊಟ್ಟು ಒಳ್ಳೆಯದನ್ನು ಆಕರ್ಷಣೆ ಮಾಡುವ ಸಮಯ ನಿನ್ನದಾಗಿದೆ ಅನ್ನುವ ಸಂದೇಶ ಬರ್ತಾ ಇದೆ. ನಾನಿದ್ದೀನಿ, ನನ್ನ ಪಾದಗಳಲ್ಲಿ ನೀನು ನಿನ್ನ ವಿಚಾರಗಳನ್ನು ಸಮರ್ಪಣೆ ಮಾಡಿದೀಯಾ ಅಂದರೆ ಅವುಗಳನ್ನು ನನ್ನ ಹೆಗಲ ಮೇಲೆ ಹೊತ್ತು ನಾನು ಸಾಕ್ತೀನಿ, ನಿನ್ನನ್ನು ರಕ್ಷಣೆ ಮಾಡ್ತೀನಿ, ನಿನ್ನ ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ತೀನಿ, ನಿನಗೆ ಸಹಾಯ ಮಾಡ್ತೀನಿ, ನಾನು ಈ ಬ್ರಹ್ಮಾಂಡವೇ ಆಗಿದ್ದೀನಿ, ನೀನು ಯಾವುದಕ್ಕೂ ಹೆದರಬೇಡ, ಬ್ರಹ್ಮಾಂಡದ ಕಣ ನೀನಾಗಿದೆಯಾ ಅಂದರೆ ನನ್ನ ಕಣಕ್ಕೆ ಯಾವುದೇ ರೀತಿ ನೋವಾಗದೇ ಇರೋ ರೀತಿಲಿ ನಾನು ನೋಡ್ಕೊಳ್ತೀನಿ, ಆ ವಿಶ್ವಾಸ ನಿನ್ನಲ್ಲಿ ದೃಢವಾಗಿರಬೇಕು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಟ್ಯಾರೋ ಕಾರ್ಡ್ ಮೂಲಕ ಇವತ್ತಿನ ಸಂದೇಶ ಇದೇ ಆಗಿರುತ್ತೆ. ಎಲ್ಲ ಈ ಸಂದೇಶ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗೆ ಇದರಲ್ಲಿ ಕೊಟ್ಟಿರುವ ಮಾಹಿತಿಗಳು ನಿಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳುವಂತಹ ಮಾಹಿತಿಗಳಾಗಿದ್ದಾವೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ. ಯಾಕಂದರೆ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಯಾರೆಲ್ಲ ಈ ವಿಡಿಯೋಗಳನ್ನು ನೋಡ್ತಿರಲ್ಲ ಅವರಿಗೆ ಅವರಿಗೆ ತಕ್ಕ ಹಾಗೆ ಈ ಸಂದೇಶಗಳು ಖಂಡಿತವಾಗಿಯೂ ಇರ್ತವೆ ಸ್ನೇಹಿತರೆ. ಹಾಗಾಗಿ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ಯಾವೆಲ್ಲ ವಿಚಾರಗಳು ಸಂಬಂಧಪಟ್ಟಿರ್ತವೋ ಅವುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಹಾಗೆ ಮೂಲಾಧಾರ ಚಕ್ರ ನಿಮಗೆ ಯಾವೆಲ್ಲ ಸಮಸ್ಯೆಗಳಿದಾವೋ ಅವುಗಳಿಗೆ ಈ ಮೂಲಾಧಾರ ಚಕ್ರ ಕನೆಕ್ಟ್ ಆಗಿರುತ್ತೆ. ಅದು ಬ್ಲಾಕೇಜ್ ಆಗಿರೋದ್ರಿಂದ ಈ ಸಮಸ್ಯೆಗಳನ್ನು ನೀವು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ. ಹಾಗಾಗಿ ಈ ಮೂಲಾಧಾರ ಚಕ್ರವನ್ನು ಈ ಬೀಜ ಮಂತ್ರದೊಂದಿಗೆ ನೀವು ಐದು ನಿಮಿಷಗಳ ಕಾಲ ಧ್ಯಾನಾವಸ್ಥೆಗೆ ಜಾರಿ ನಿಮ್ಮ ದೇಹದಲ್ಲಿರುವ ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.